ಸರ್ ಲೋಗ ಮಾಡಿದೆ ಸರ್ ಹುಷಾರು ವೈರಲ್ ಫೀವರ್ ಅಂತ ಹೇಳ್ತಿದ್ರು ಕ್ಲೈಮೇಟ್ ರಿಕವರ್ ಆಗ್ತದೆ ಸರ್ ಇವತ್ತು ನೋಡಿದಾಗ ಫಸ್ಟ್ ಏನು ರಿಯಾಕ್ಷೆ ನಮಗೆ ಅದೇ ಅವರು ಅವ್ರಿಗಿಂತ ನಮಗೆ ಅವ್ರಿಗೆ ಬೇಕಾಗಿದ್ದೀವಿ ನಾವು ಸರ್ ನಿಮ್ಮ ನಿಮಗೂ ಅವ್ರಿಗೂ ಮೊದಲಿಂದ ಭೇಟಿ ಮಾಡಿದ್ರು ಮಾಡಿದ್ದರು ಹೊರಗಡೆ ಭೇಟಿ ಮಾಡಬೇಕು ಇಲ್ಲಿ ಮಾಡಿ ಭೇಟಿ ಮಾಡಿದೆ ಅಂದರೆ ಇವಾಗ ಅವರಿರುವಂಥ ಸಿಚುವೇಶನ್ನೂ ಸಾಕಷ್ಟು ಒಂದು ಬೇರೆ ಜೊತೆ ಏನು ಸರ್ ಅವರು ಇಲ್ಲ ಬೇಸಿಕ್ಲಿ ಹೇಗಿದ್ದಾರೆ ಅವ್ರು ಹೆಲ್ತು ಅದ್ರ ಬಗ್ಗೆ ಖರ್ಚೆ ಆಗುತ್ತೆ ಏನಿಲ್ಲ ಮೊನ್ನೆ ಆರಾಮಾಗಿದ್ದಾನೆ ಸ್ವಲ್ಪ ಜ್ವರ ಇತ್ತು ಜೊತೆ ಗೊತ್ತಾಗ್ತಾಯಿದ್ದು ಏನು ತೊಂದರೆ ಇಲ್ಲ ಅನ್ನೋ ಅಂತ ಹೇಳ್ಬೋದು ಬೇಸಿಕ್ಲಿ ಅದೇ ಅದ್ರ ಬಗ್ಗೆ ಮಾತಾಡೋದು ಹೋಗಿ ತಮ್ಮ ಮದುವೆ ಬಗ್ಗೆ ಅದು ಅವ್ರಿಗೆ ಮುಚ್ಚನೇ ಗುತಿ ಪೊಸಿಷನ್ ಅದು ನಮ್ಮ ಸ್ವಲ್ಪ ಓಲಾಡಿತ್ತು ಅವ್ರಿಗೆ ಅದೇ ನಮ್ಮ ನಾವು ಹೇಳಿದ್ವಲ್ಲ ಸರ್ ನಮಗೆ ಅವ್ರೇನು ತಪ್ಪು ಮಾಡಿಲ್ಲ ಅನ್ನೋದೇ ನಾವು ನಂಬಿಕೆಯಲ್ಲೇ ಇದ್ದೀವಿ ಸೊ ಹಾಗೆ ಆಗಲಿ ಅಂತ ಪ್ರೇ ಮಾಡ್ತೀವಿ ವಿಶೇಷವಾದಂಥ ಅನುಮತಿ ಏನಾದರೂ ಪಡ್ಕೊಂಡಿದ್ದೇನೆ ತಮ್ಮ ಏನು ಕಾರ್ಯಕ್ರಮಕ್ಕೆ ಬರೋದಕ್ಕೆ ಏನಾದರೂ ಆ ಒಂದು ಮಾತಾಡಿ ಸರ್ ಅದೇನು ರೂಲ್ಸ್ ಪ್ರಕಾರದಲ್ಲಿ ಏನಿದೆ ಆ ವಿಸಿಟಲ್ಲಿ ನಾವು ಅಲ್ಲ ತಮ್ಮ ಮದುವೆಗೆ ಬರಲಿಕ್ಕೆ ಸಾಧ್ಯ ಅದಕ್ಕೆ ಸ್ಪೆಷಲ್ ಪರ್ಮಿಷನ್ಗೆ ನಾನು ಹೇಳಿ ಸರ್ ಅದು ನಾನು ಗೊತ್ತಿಲ್ಲ ಅದನ್ನು ಎಲ್ಲ ಅಷ್ಟು ಅದಕ್ಕೆ ಮುಂಚೆನೇ ಬರ್ತಾರೇನೋ ನಮ್ಮ ಕೇಳಿ ಸರ್ ಇರಿಗೇಷನ್ ಕಾರ್ಡಿನ ತಲುಪಿಸಿದ್ರೆ ಸರ್ ಇಲ್ಲೆಲ್ಲ ಏನು ತಗೊಳ್ಳೋಕೆ ಬಿಡಲ್ವಲ್ಲ ಸರ್ ನಮ್ಮ ಹೌದು ಸರ್ ಸರ್ ಸಿನಿಮಾ ಬಗ್ಗೆ ಏನಾದರೂ ಮಾತಾಡ್ಬೋದು ಇಲ್ಲ ಸರ್ ಏನು ಆಗೋ ಹೇಗಿದೆ ಸಿನಿಮಾ ಹೊರಗಡೆ ಎಲ್ಲ ಏನಪ್ಪ ಬಿಟ್ಟರೆ ಬೇಸಿಕ್ಲಿ ಆ ಹೆಲ್ತ್ ಅವ್ರಿಗೆ ಆರಾಮಾಗಿದೆ ಅದೇ ಅದೇ ಮಾತು ಇದೇ ಇಂಡಸ್ಟ್ರಿ ಬಗ್ಗೆ ಅದು ಕ್ಯಾಶುವಲ್ ಕ್ಯಾಶುಲಾಗಿ ಕೇಳೋಕೆ ಹೇಳ್ತಾರೆ ಸರ್ ಹೆಂಗಿದೆ ಏನು ಅವ್ರೂ ಯಾವಾಗ ಅದ್ರ ಮೇಲೆ ಪ್ರೀತಿ ಇದ್ದೇ ಇದೆಯಲ್ಲ ಸೊ ಏನು ಸಿನಿಮಾಗಳು ಏನು ನಮ್ಮ ಗುಟ್ಟಿದ್ಮೇಲೆ ಸರ್ ಎಷ್ಟು ದಿನದಿಂದ ಜ್ವರದಲ್ಲಿದಾರಾ ಸರ್ ಎಷ್ಟು ದಿನದ ಜ್ವರದಲ್ಲ ಫೀವರ್ ಅಂತ ಎಷ್ಟು ಹೇಳ್ತೀರ ಅದು ನಿಮ್ಗೆ ಕೇಳಿಲ್ಲ ಸರ್

ಅದ್ರ ಬಗ್ಗೆ ಏನಾದರೂ ಕೇಳಿ ಫುಡ್ ಬಗ್ಗೆ ಮಾಡ್ತಾರೆ ವೆಯ್ಟ್ ಲಾಸ್ ಏನಾದರೂ ಆಗಿದ್ದಾರೆ ಫುಡ್ ಅಡ್ಜಸ್ಟ್ ಆಗಿಲ್ಲ ಅಂತೇಳಿ ಏನೋ ಎಂಟು ಕೆ ಜಿ ಲಾಸ್ ಆಗಿದ್ದಾರೆ ಅಂತ ಹೇಳಿ ಹೌದಾ ಎಷ್ಟು ಕೆ ಜಿ ಅಂತ ಸ್ವಲ್ಪ ವೆಯ್ಟ್ ಲಾಸ್ ಕಾಣಿಸುತ್ತೆ ಕಾಣಿಸುತ್ತೆ ಕನ್ನಡ ವರ್ಷ ಕಾನ್ಸೆಪ್ಟ್ ಒಂದು ಲೈಫ್ ಜರ್ನಿ ಬಗ್ಗೆ ಫಿಲಾಸಫಿ ಇದೆ ಅದರಲ್ಲಿ ಒಳಗಡೆ ಮೋಟಿವೇಶನ್ ಆಗುತ್ತೆ ಲೈಫ್ ಬಗ್ಗೆ ಅಂದರೆ ಆತ್ಮವಿಶ್ವಾಸ ವಿಶ್ವಾಸ ಹೆಚ್ಚಾಗಲಿ ಏನಾದ್ರೂ ಅಂದ್ರೆ ಯಾವ ಸಿಚುವೇಶನ್ ಆದ್ರೂ ಅದ್ರಲ್ಲಿ ಏನು ಪಾಸಿಟಿವ್ ನೋಡ್ಬೋದು ಅನ್ನೋದ್ರ ಬಗ್ಗೆ ಸೊ ಯಾವುದೇ ಕೊರತಿದ್ರೆ ಎಲ್ಲರ ಲೈಫಲ್ಲೂ ಒಂದು ಪ್ರಾಬ್ಲಮ್ಸು ಒಂದು ಅಡೆತಡೆಗಾದ್ ಬರದೇ ಬರುತ್ತೆ ಅದನ್ನು ಮೀರಿ ಹೇಗೆ ನಾವು ಬದುಕಬೇಕು ಅನ್ನೋದು ಸಂಬಂಧಪಟ್ಟೆಗೆ ನಿಮ್ಮ ಜೊತೆ ಮಾತಾಡ್ತಾರೆ ಸಂಬಂಧಪಟ್ಟಿಗೆಜೆನ್ಸಿ ಕೋರ್ಟಲ್ಲಿ ನಾವೆಲ್ಲ ಏನಾಗ್ತೀವಿ ನನ್ನ ಯೂಮನ್ ತುಂಬ ಇಮೋಷನ್ಸ್ ಅಂತ ಇರುತ್ತೆ ನಾವು ಯಾರಿಗೂ ತುಂಬ ಇಷ್ಟಪಡ್ತೀವಿ ನಮ್ಮ ಅಷ್ಟು ಹೊಲಗು ಅವ್ರ ಕಡೆನೇ ತಿರುಗುತ್ತೆ ಸರಿನೋ ತಪ್ಪು ನಮ್ಮ ಆ ಕಡೆಯೇ ವಾಲ್ತಾ ಇರ್ತೀವಿ ನಾವು ಆ ಸರಿನೇ ತಪ್ಪು ತಪ್ಪು ಅದು ನಾವು ಅನಲೈಸ್ ಮಾಡೋಲ್ಲ ಅದಕ್ಕೆ ಅಂತ ನಮ್ಮ ಮೇಲೆ ಲಾ ಇರೋದು ಕರೆಕ್ಟಾಗಿ ನೋಡುತ್ತೆ ಏನಿದ್ರು ಅದು ಕರೆಕ್ಟಾಗಿಷನ್ ತೊಗೊಳ್ಳೋಣ ಅನಿಸಿದ್ದವಾಗ ಸೊ ಅದನ್ನ ಬಿಟ್ಬಿಟ್ಟು ನಾವು ಏನಿದೆ ಅಷ್ಟೇ ನಾವು ಪ್ರಕರಣ ನ್ಯಾಯಾಲಯದಲ್ಲಿದೆ ಆದರೂ ಕೂಡ ಎಲ್ಲ ಒಂದು ಕೂಡ ಆರೋಪ ಅಪರಾಧಿ ಸ್ಥಾನದಲ್ಲಿ ಆರೋಪಿನ ಆರೋಪ ಅಪರಾಧಿ ಸ್ಥಾನದಲ್ಲಿ ನೋಡ್ತಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ ಗೊತ್ತಿಲ್ಲ ನನಗಂದರೆ ಹೇಳ್ತೀವಿ ಇವಾಗ ಹೊರಗಡೆಯಿಂದ ಎಲ್ಲ ಪರ್ಸ್ಪೆಕ್ಟಿವ್ ಒಂದೊಂಥರ ಇರುತ್ತೆ ಸರ್ ನಾನು ನನ್ನ ಪರ್ಸ್ಪೆಕ್ಟಿವ್ ಮಾತ್ರ ಹೇಳ್ಬೋದು ನನಗೆ ಏನು ಅನಿಸಿದೆ ಅನ್ನೋದು ಮಾತ್ರ ನಾನು ಹೇಳ್ಬೋದು ಹೊರತು ಇನ್ನು ಹೊರಗಡೆ ಯಾರ್ಯಾರು ಏನೇನು ಯೋಚನೆ ಮಾಡ್ತಾ ಇಲ್ಲ ಏನು ಹಾಗೆ ನಾನು ಹೇಳೋಕ್ಕಾಗಲ್ಲ ಒಂದು ಒಂದು ದೊಡ್ಡ ವ್ಯಕ್ತಿ ಇದ್ರ ಇದ್ದಾಗ ಪ್ರೊಜೆಕ್ಟ್ ಮಾಡೋರು ಒಂದೊಂದು ಥರ ಪ್ರೊಜೆಕ್ಟ್ ಮಾಡ್ಬೋದು ಅದ್ರಲ್ಲಿ ಸರಿನೂ ಇರುತ್ತೆ ತಪ್ಪು ಇನ್ಸ್ಟೆಂಟ್ ಅಂತಲ್ಲ ಅವ್ರ ಹೊರಗಡೆ ಇದ್ದಾಗಲೂ ಕೂಡ ಆ ಥರ ಎರಡು ಥರ ಬೇಸ್ ಅವರು ಸೊ ಅದು ಅದೇನು ಹೊಸ್ದಲ್ಲ ಅವರಿಗೆ ಬಟ್ ನಾವು ನಾವು ಹೇಳೋದು ಅದೊಂದು ಮಾಜೊಂದು ಜೊತೆ ಒಡನಾಟ ಇದ್ದವ್ರಾಗಿ ಅವ್ರು ಏನು ತಪ್ಪು ಮಾಡಿ